ಒಂದ್ ನಿಮಿಷ ಕೊಡ್ರಿ, ಇಲ್ಲೇ ಕೆಳಗ್ ಕೊಡ್ರಿ. ಇಲ್ಲಿ ಕೊಡ್ರಿ, ಕೊಡ್ರಿ. ಏ ತಮ್ಮ, ಏ ಏ ಅಧ್ಯಕ್ಷರು, ನಿಂದ್ರಾರೆಲ್ಲ ಸೈಡ್ ಹೋಗ್ಬಿಡ್ರಿ, ಯಾರು ಕುಂಡ್ರಬೇಡ್ರಿ, ಸರ್ದ್ ಬಿಡ್ರಿ ಈ ಕಡೆ ಎಲ್ಲ.
ನಾನು ಹೊರಗೆ ಹೋಗ್ತೀನಿ, ಅವ್ರು ಹೋದ್ರ.
ತಮ್ಮ, ಬ್ಯಾಂಕು ಇಲ್ಲೇ ಉಳಿತೈತೆ, ಫ್ಯಾಕ್ಟ್ರಿ ಇಲ್ಲೇ ಉಳಿಕೊಡಿ ಅಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಕೊಟ್ ಕುಂತಾರ. 1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗೋದೇ. ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ CS 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನ ತನ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ MLAಗಳಿರ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ರಾಜು ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು, ಹಾಲಿ ಮಾಜಿ ಶಾಸಕರ, ನಿಮಗ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತ ಬೆಳೆದ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗಿತ್ತಂದ್ರ ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ MLA ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ ಮಾತಾಡ್ತಾರೆ ಎಲ್ಲರೂ. 4000, 4500 ಕಬ್ಬಿನ ಬಿಲ್ ಗೊತ್ಕೊಡಂತ ಯಾವ MLA ಮಾತಾಡ್ತಾನಪ್ಪ? 20 ದಿನ ಆತ್ ರೈತ ಸಂಘದವ್ರು ಯಾರೂ ಮನೆಗೆ ಹತ್ತಿಲ್ಲ. ಕಬ್ಬ ಬಂದ್ ಮಾಡಾಕತ್ಯಾರ, ಟ್ರ್ಯಾಕ್ಟರ್ ಬಂದ್ ಮಾಡಾಕತ್ಯಾರ. ಇವರು ದುಷ್ಟ 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. 15 ದಿನ ಆತ್ ನಮ್ಮ ರೈತ ಸಂಘದವ್ರು ಎಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿದಾಗ ವಿಧಾನಸೌಧದಾಗ ಯಾಕೆ ಕಾಕಾರ ನಮ್ಮ ವೇದಿಕೆಗೆ ಬಂದು ಶೋ ಕೊಡ್ತಾರೆ. ಇಲ್ಲಿ ಏನಾಗೈತೆ ಬರಕ? ಇದು ವೇದಿಕೆ ಅಲ್ಲ. ಒಂದ್ 500 ರೂಪಾಯಿ ಘೋಷಣೆ ಮಾಡೋ ಪುಣ್ಯಾತ್ಮ, ದೊಡ್ಡ ಸ್ಥಾನಕ್ಕೆ ಹೋಗ್ತಿ ನೀನು. ಒಂದ್ ಹೇಳ್ತೀನಿ, ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ದಾರೆ, ಕೆಲವು ಜನ ಮಾತಾಡ್ತಿರ್ತಾರ. ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ರೆ 21, 22ಕ್ಕೆಲ್ಲ ಫ್ಯಾಕ್ಟ್ರಿ ಚಾಲೂ ಆಗ್ತಿದ್ದು. ಚೋನಪ್ಪ ಪೂಜಾರಿ ನಾವು ಇಲ್ಲೇನ್ ಕುಡಿಯಲ್ಲ, ಯಾವ ಮಕ್ಕಳ ಸೂಟ್ಗೆ ತಗೊಳ್ಳಾರ್ದಂತ ರೈತ ಸಂಘದವ್ರು ಅದೀವಿ. ಯಾವ MLA, MP, factory ಮಾಲಕ ಯಾರ್ದು ನಮಗ್ ಭಯ ಇಲ್ಲ. ಯಾವ ಮನೆ ಮುಂದೆ ನಾವು ಕೈ ಒಡ್ಡವ್ರಲ್ಲ. ಬಿಲ್ ಘೋಷಣೆ ಆಗುತ್ತಕ್ಕ ಯಾರು ಹಿಂದೆ ಸರಿಯಂಗಿಲ್ಲ. ಎಲ್ಲರೂ ಶಾಂತ ರೀತಿ ಕುಂಡ್ರಿ. ಅಲ್ಲಿ ಅನ್ನದ ವ್ಯವಸ್ಥೆ ಮಾಡ್ಯಾರ. ಯಾವ ಫ್ಯಾಕ್ಟ್ರಿ ಮಾಲಕನ್ ರೊಕ್ಕಲ್ಲ, ರಾಜಕಾರಣ ರೊಕ್ಕಲ್ಲ. ನೀವು ದುಡಿದು 100 ರೂಪಾಯಿ ಪಟ್ಟಿ ಮಾಡಿದ ಅನ್ನ ಹಾಕೈತಿ, ಎಲ್ಲಾರು ಊಟ ಮಾಡಿ ಬರ್ರಿ. ಆರಾಮ್ ಹೋರಾಟ ಐತಿ. ಒಂದು ಘೋಷಣೆ ಮಾಡ್ಕೊಂಡ ಮನೆಗೆ ಹೋಗು.